ಕಂಪ್ಲೇಂಟ್ದಾಗ ಕೊಟ್ಟಿರಲ್ಲ, ನಿಮ್ಮ ಮಗಳು ಅಂತಿದ್ಲನು?
ಅಲ್ಲಿ ದೂರಿನಲ್ಲಿ ಕೊಟ್ಟಿದ್ದ ಅಂಶಗಳಿದಾವಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.
ನನಗೆ ಏನು ಗೊತ್ತಿಲ್ಲ ಸರ್ ಅದು.
ಹಾಂ, ಹೌದಾ? ಈಗ ಕೆಲವೊಂದು ಫೋಟೋಗಳನ್ನೆಲ್ಲ ವೈರಲ್ ಮಾಡ್ತಾ ಇದ್ದಾರೆ, ಅಂದ್ರೆ ತೇಜೋವಧೆ ಮಾಡುವಂಥ ಪ್ರಯತ್ನವೂ ಸಹ ನಡೆದಿದ್ದಾವೆ.
ಫೋಟೋ ಅಂತೂ ಇಲ್ಲ ಬಿಡು ಸರ್. ಅಲ್ಲ, ಅವು ಏನೋ ಎಡಿಟಿಂಗ್ ಮಾಡ್ತಾರೆ. ಈಗಿನ ಕಾಲದಾಗ ಎಷ್ಟೋ ಸೈನ್ಸ್ ಮುಂದುವರ್ದೈತಿ, ಕಂಪ್ಯೂಟರ್ ಎಡಿಟಿಂಗ್ ಮಾಡ್ತಾರೆ, ಏನೇನೋ ಮಾಡಿ ಹಾಕೋತಾರೆ ತಮ್ಗೆ ಬೇಕಂದಂಗೆ. ನಮ್ಮ ಮಗಳಂತೂ ಅಂಥಕ್ಕೆಲ್ಲವೇ ಅಲ್ಲ.
ನಿನ್ನ ಮದುವೆ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತ ಆಕಿ ಕಾಡಿಸ್ತಿದ್ದ ನಾವು.
ಗೊತ್ತಿಲ್ಲ ಸರ್, ನನಗೇನು ಹೇಳಿಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ಲ. ಒಂದೇ ಕಾಲೇಜ್ನಾಗ ಓದ್ತಿದ್ರು, ಎಲ್ಲ ಒಂದೇ ಕ್ಲಾಸ್ನವ್ರು ಕಾಣ್ತೈತಿ.
ಅದು ಕಂಪ್ಲೇಂಟ್ದಾಗ ಹಂಗಿತ್ತಲ್ಲ, ಅದಕ್ಕೆ ಕೇಳಿದ್ವಿ.
ಅದನ್ನು ಕೊಟ್ಟಿಲ್ಲ ಸರ್. ಆಕೆ ಏನು ಹೇಳಿಲ್ಲ, ಇಷ್ಟ ಅಂತಿದ್ಲು.
ಮೇಡಮ್
ನೀನೇ ಧೈರ್ಯ ಮಾಡ್ಕೊಂಡು ಅಂಥವ್ರ ಕಡೆಲ್ಲ ಲಕ್ಷ ಕೊಡ್ಬೇಡ, ನೀವು ಅಭ್ಯಾಸ ಮಾಡಿ ಚಂದಾಗಿ ಅಂತ ಹೇಳ್ತಿದ್ವಿ. ಯಾಕೆ ಅದ್ರ ಪ್ರಕಾರ ಇದ್ಲು.
ಮೇಡಮ್, ಬಹಳಷ್ಟು ಶಾಣೆ ಮಗಳು, 2 ದಿನದ ಗೆದ್ದಕ್ಕೆ ಇವತ್ತಿಲ್ಲ.
ಆಕಿನಂತ ಇಂಟೆಲಿಜೆಂಟ್ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ಲು ಆಕೆ.
ಹ್ಞೂ.
ಹೆಬ್ಬಾಳ್ಕರ್ ಮೇಡಮ್ ಏನಂದ್ರೆ ಮೇಡಮ್ ಧೈರ್ಯ ಕೊಟ್ಟಂದ್ರೆ?
ಆಕೆ ಕ್ಯಾಶುವಲಾಗಿ ತನ್ನ ಕ್ಲಾಸಿಗೆ ಹೋಗ್ತಿದ್ಲು, ಕಾಲೇಜ್ಗೆ ಹೋಗ್ತಿದ್ಲು. BCA pass ಆತು, MCAನ ಅಡ್ಮಿಷನ್ ಮಾಡಿಸ್ಕೊಂಡ್ಲು. ನಾನು ಮಾಡೋ MCA ಇನ್ನೂ ಡಬಲ್ ಡಿಗ್ರಿ ಮಾಡ್ಕೋತೀನಿ ಮಮ್ಮಿ ಅಂದ್ಲು. ಆಯ್ತು ಅಂತ ನಾವು ಅವ್ರ ಪಪ್ಪನ ಕಡೆ ಕೇಳಿ ಆ BUB ಇದನ್ನು ಬೇಕು, ಅವ್ರು ಅಲ್ಲೇ ಹಚ್ತೇನೆ ಅಂದ್ರೆ ಆಯ್ತು ಅಂದು ಅಲ್ಲೇ ಹಚ್ಚಿದ್ರು.
ಈಗ ಈಗ ಮಗಳಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತ ತಾವು ಬಯಸ್ತೀರಿ?
ಸ್ಟಡೀಸ್ ಚಲೋ ನಡೆದಿತ್ತು ಆಕಿದು.
ತನಿಖೆ ಯಾವ ರೀತಿ ಸಾಗಬೇಕು? ಯಾವ ರೀತಿ ತನಿಖೆ ಆದ್ರೆ ಅನುಕೂಲ ಆಗುತ್ತೆ ಈ ಕೇಸ್ನಲ್ಲಿ ಅಂತ?
ಅಂದರೆ ಆಕಿಗೆ ಏನು ಯಾರು ಮಾಡ್ಯಾರಲ್ಲ ಆ ಥರ ಅವನಂತೂ ಬದುಕಿರಬಾರ್ದು ಜಗತ್ತ ಮೇಲೆ. ನನ್ನ ಮಗಳು ಶಾಂತಿ ಸಿಗಬೇಕು ಅಂದ್ರೆ ಅವನಿಗೆ ಗಲ್ಲು ಶಿಕ್ಷಣ ಆದರೂ ಕೊಡಲಿ, ಇಲ್ಲ ಜನಗಳ ಕೈಯಾಗಾದರೂ ಕೊಡಲಿ. ಜನ ಇಷ್ಟು ಹೋರಾಟ ಮಾಡಾಕತ್ತಾರಲ್ಲ ಆಕಿನ ಸಲುವಾಗಿ, ಜನಗಳ ಕೈಯಾಗಾದರೂ ಕೊಡಲಿ. ಅವನು ಅಲ್ಲಿ ಮುಚ್ಚಿಟ್ಟೆ ಜೈಲ್ನಾಗಿಟ್ಟೆ ಅಂದ್ರೆ ಮತ್ತೆ ಏನು ಉಪಯೋಗ ಆಯ್ತು? ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ. ಕಾಲೇಜ್ ಅಷ್ಟು BUB ದೊಡ್ಡ ಕ್ಯಾಂಪಸ್ ಅಂತ 3 ಗೇಟ್ ಅದಾವೆ. ಒಂದು MCA ಮ್ಯಾಲೆ ಒಂದು ಐತಿ. 3 ಗೇಟ್ ಒಳಗೆ ಯಾರು ಎಲ್ಲಿ ಬಂದ್ರು ಕುಂತಾರೋ ಏನು ಕೇಳಂಗಿಲ್ಲ. ಒಂದು ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಕೊಳ್ಳಾಗ ಐಡೆಂಟಿ ಕಾರ್ಡ್ ಹಾಕೊಂಡು ಈ ಬೇರೆ ಕಾಲೇಜ್ನಾಗ ಅದನ್ನ ನೋಡೇ ಸ್ಟೂಡೆಂಟ್ಸ್ ಒಳಗೆ ಬಿಡ್ತಾರೆ. ಇವರಲ್ಲಿ ಏನೂ ಇಲ್ಲ, ಯಾರು ಹೋಗಲಿ ಬರಲಿ ಬಿಂದಾಸಾಗ ಹೋಗಾರ, ಬಿಂದಾಸಾಗ ಬರ್ತಾರೆ. ಯಾರು ಬಂದರು ರಕ್ಷಣೆ ಅಂತೂ ಇಲ್ಲರಿ.
ಅಂದರೆ ರಕ್ಷಣೆ ಇಲ್ಲ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗಾದ್ರ ಮುಂದೆ ಹೆಂಗೆ? ಎಲ್ಲರೂ ಬೋಲ್ಡಾಗಿರಂಗಿಲ್ಲ ಹೆಣ್ಮಕ್ಳು, ಒಬ್ರಿದ್ದಂಗೆ ಮತ್ತೊಬ್ರು ಇರಂಗಿಲ್ಲ.
ನಿಮ್ಮ ಮಗಳಿಗೆ ನಿಮ್ಮ ಮಗ.
ನಾನೇ 4 ದಿವಸ ಎದಕ್ಕೋ ಆಕಿನ ಕಾಲೇಜಿಗೆ ಹೋದೆ, ನಾನು ಯಾರೂ ಕೇಳಿಲ್ಲ. ನೀವು ಯಾಕೆ ಬರಾಕತ್ತೀರಿ ಅಂತ ನಾನು ಯಾರೂ ವಿಚಾರ ಮಾಡಲಿಲ್ಲ. 3 ಗೇಟ್ ಅದಾವ ಅದಕ್ಕೆ, ಆ ಕಡೆ ಒಂದು ಐತಿ, ಮುಂದೆ ಫ್ರಂಟ್ ಒಂದು ಐತಿ, ಸೈಡ್ ಒಂದು ಗೇಟ್. ಎಲ್ಲಿ ಹಾಸಿ ಯಾರು ಹೋದರೂ ಏನೂ ಗೊತ್ತಾಗಂಗಿಲ್ಲ.
ನೀವೇ ಕರ್ಕೊಂಡು.